ಬೂದು ಕುಂಬಳಕಾಯಿ ಕೂಟು ಈ ಥರ ಮಾಡ್ಕೊಳ್ಳಿ, ಸಖತ್ ಚೆನ್ನಾಗಿರುತ್ತೆ. ಯಾರಾದರೂ ಮಾಡ್ತೀರಾ ಮಾಡ್ತೀರಾ ಅಂದರೆ ಕಾಮೆಂಟಲ್ಲಿ ತಿಳಿಸಿ. ಎಷ್ಟು ಚೆನ್ನಾಗಿರುತ್ತೆ ಅಂತ ಎಷ್ಟು ಹೇಳಿದರೂ ಕಮ್ಮಿನೇ. ನಾನು ನೋಡಿ ಇಷ್ಟು ಒಂದು ಇದು ಒಂದು ಕಾಲು ಕೆ ಜಿ ಅಷ್ಟು ತಗೊಂಡಿದ್ದೀನಿ. ಇದನ್ನ ಸಿಪ್ಪೆ ತೆಗೆದುಬಿಟ್ಟು ಸೌತೆಕಾಯಿ ಕಟ್ ಮಾಡ್ತೀವಲ್ವ, ಸಣ್ಣ ಸಣ್ಣಕ್ಕೆ, ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು ನೋಡಿ. ಈ ಥರ ಸಿಪ್ಪೆ ತೆಗೆದುಬಿಟ್ಟಿದ್ದೀನಿ. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಕಟ್ ಮಾಡ್ಕೊಳ್ಳಿ. ಸಣ್ಣ ಇದ್ದಷ್ಟು ತಿನ್ನೋಕೆ ಚೆನ್ನಾಗಿರುತ್ತೆ. ದಪ್ಪ ಇದ್ದರೆ ಈ ಕೂಟಿಗೆ ಅಷ್ಟು ಮಿಕ್ಸ್ ಆದಂಗಿರಲ್ಲ. ಅದಕ್ಕೆ ನೋಡಿ ಮಧ್ಯಕ್ಕೆ ಒಂದು ಸರಿ ಈ ಥರ ಕಟ್ ಮಾಡಿ, ಸೌತೆಕಾಯಿ ಸೇಮ್ ಕೋಸಂಬರಿಗೆ ಹೆಂಗೆ ಕಟ್ ಮಾಡ್ತೀವೋ ಆ ಥರ ಕಟ್ ಮಾಡಿ ಇಟ್ಕೊಳ್ಳಿ. ಇವಾಗ ಇದಕ್ಕೋಸ್ಕರ ನಾವೊಂದು ಮಸಾಲೆ ಹಾಕ್ಕೋಬೇಕು. ನೀರು ಇದಕ್ಕೆ ಬೇಯಿಸೋಕ್ಕೆ ಒಂದೇ ಒಂದು ಸ್ಪೂನು ಮಜ್ಜಿಗೆ ಹಾಕ್ಬಿಟ್ಟು ಜಾಸ್ತಿ ನೀರು ಹಾಕಿ ಕಲಿಸ್ಕೊಂಡು ನೋಡಿ. ನೀರೇ ಇರಬೇಕು ಇಲ್ಲಿ, ಮಜ್ಜಿಗೆ ಏನಿರಬಾರ್ದು. ಮಜ್ಜಿಗೆ ನೀರು ಹಾಕ್ಬಿಟ್ಟು ಇದನ್ನ ಕುದಿಸ್ಬೇಕು. ಇದರಲ್ಲೇ ಕುದಿದ್ರೆ ರುಚಿ ಅಮೋಘವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾರೂ ಮಾಡಿಲ್ಲ ಅಂದರೆ ಮಾಡ್ಕೊಂಡು ನೋಡಿ. ನಾನು ಸ್ವಲ್ಪ ಮಾಡೋದ್ರಿಂದ ಎಲ್ಲ ಕಾಯಿ ತುರಿ ಎಲ್ಲ ಕಮ್ಮಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಸ್ವಲ್ಪ ಶುಂಠಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಎಷ್ಟು ನುಣ್ಣಗಾಕುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಇಲ್ಲಿ ನೋಡಿ ಇದು ಬೇಯ್ತಾ ಇದೆ. ಎಷ್ಟು ಬೆಂದಿದೆಯಾ ನೋಡೋಣ. ಇದು ಚೆನ್ನಾಗಿ ಬಂದಮೇಲೆ, ಬೆಂದ ಮೇಲೇ ಮಸಾಲೆ ಹಾಕ್ಕೋಬೇಕು. ಇದು ನಾನು ಇವಾಗ ನೋಡ್ತಿದ್ರೂ ಬಾಯಲ್ಲಿ ನೀರು ಬರುತ್ತೆ. ಇನ್ನಿಷ್ಟು ಮಾಡಿದರೂ ತಿನ್ಬೋದಾಗಿತ್ತು. ನಾನು ನಾನು ಒಬ್ಬಳೇ ಇದ್ದೆ ಸಣ್ಣ, ಅದಕ್ಕೆ ಕಮ್ಮಿನೇ ಮಾಡಿಕೊಂಡೆ. ಇಲ್ಲಿ ನೋಡಿ, ಈಗ ಬೇಯಬೇಕು. ಇವಾಗ ಬೆಂದಿದೆ ಅಲ್ವಾ, ಇವಾಗ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಎಲ್ಲ ಇದಕ್ಕೆ ಹಾಕಿಡಬೇಕು. ಜಾಸ್ತಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಮೆತ್ತಗೆ ರುಬ್ಕೋಬೋದು. ಈ ಕೂಟಂತೂ ಅದ್ಭುತವಾಗಿರುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಾನು ಅದು ಬೇಯೋವಾಗೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ನೋಡಿ. ಸಿಮ್ಮಲ್ಲಿ ಇಟ್ಬಿಟ್ಟು ಆವಾಗ ಆವಾಗ ಕಲಿಸ್ತಾ ಕಲಿಸ್ತಾ ಚೆನ್ನಾಗಿ ಕುದಿಸಿ. ಇದು ಚಪಾತಿಗೂ ಮುದ್ದೆಗೂ ಇದು ಬೌಲ್ಗೆ ಹಾಕ್ಕೊಂಡು ಬರೀದೂ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ಅನ್ನಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಬಿಟ್ಟು ಆಮೇಲೆ ಅದು ನಾವು ಬಟ್ಲಿಗಾದರೂ ಒಗ್ಗರಣೆ ಹಾಕ್ಬಿಡ್ಬೋದು, ಇಲ್ಲ ಇದರಲ್ಲಾದರೂ. ನಾನು ಸ್ಟವ್ ಆರಿಸಿದ್ದೀನಿ, ಇದರಲ್ಲೇ ಹಾಕಿ ಚೆನ್ನಾಗಿ ಕಲಿಸ್ತಿದ್ದೆ ಕಲಿಸ್ಬಿಟ್ಟಿದ್ದೀನಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಇದು ಬೇಯೋವಾಗ ಆ ಘಮ ಇರುತ್ತೆ ನೋಡಿ, ಅದಕ್ಕೇ ಹಸಿವು ಎದ್ಕೊಂಡು ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ರುಚಿ ಅಂತೂ ಹೇಳ್ತಿದ್ದು, ಯಾರೂ ಮಿಸ್ ಮಾಡ್ದಿರ ಮಾಡ್ಕೊಂಡು ನೋಡಿ ಒಂದು ಸತಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದೆ ಅಲ್ವಾ, ಇವಾಗ ಬಿಸಿ ಬಿಸಿ ಅನ್ನದ ಮೇಲೆ ಹಾಕ್ಕೊಂಡು ಕಲಿಸ್ಕೊಂಡು ಕಲಿಸ್ತಿದ್ರೇ ಬಾಯಲ್ಲಿ ನೀರು ಬರ್ತಾಯಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಬೂದುಗುಂಬಳಕಾಯಿ ಅಷ್ಟೇ ಎಷ್ಟು ರುಚಿ ಅಂತ ಇದು ಮಾಡಿದ ಮೇಲೆ ಗೊತ್ತಾಗುತ್ತೆ. ಮಾಡ್ಕೊಂಡು.